ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶು. ಇವತ್ತು ಕಡೇ ಕಾರ್ತಿಕ್ ಸೋಮವಾರ ಆಗಿದ್ದರಿಂದ ಮಗುಗೆ ಮಕ್ಕಳೆಲ್ಲ ಬೇಗ ಬೇಗನೆ ಟಿಫನ್ ರೆಡಿ ಮಾಡಿ ಸ್ಕೂಲ್ಗೆ ಹೋದರು. ಹಾಗೆ ಮಗು ಕೂಡ ರೆಡಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅವನದು ಕೂಡ ಸ್ನಾನ ಆಯಿತು. ಈ ಕ್ರೀಮ್ ಬಂದು ನಿಜವಾಗ್ಲೂ ತುಂಬಾ ಒಳ್ಳೆ ಕ್ರೀಮ್ ಅಂತಲೇ ಹೇಳ್ಬೋದು. ಡ್ಯಾಫಿ ಲೋಷನ್ ಅಂತ ತುಂಬ ಚೆನ್ನಾಗಿದೆ. ನಮ್ಮ ಮಗು ಸ್ವಲ್ಪ ಕಪ್ಪಾಗ್ತಾ ಬರ್ತಾಯಿದ್ದ. ನಾನು ಈ ಲೋಷನ್ ಸಜೆಷನ್ ತೊಗೊಂಡು ಈ ಲೋಷನ್ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಆದಾಗಿಂದ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ತುಂಬ ಚೆನ್ನಾಗಿದೆ ಕೂಡ. ಯಾವುದೇ ರೀತಿ ಮಕ್ಕಳಿಗೆ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದ್ರದ್ದು ಕ್ರೀಮ್ ಡೀಟೇಲ್ಸ್ ಬೇಕು ಅಂತ ಅಂದರೆ ನನಗೆ ಕೇಳಿ, ಅದ್ರ ಡೀಟೇಲ್ಸ್ ಕೂಡ ನಾನು ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ, ಯಾವ ರೀತಿ ಇರುತ್ತೆ ಏನು ಅಂತ. ಅವನು ರೆಡಿ ಮಾಡಿಸ್ಕೊಳ್ಳೋಕ್ಕೆ ತುಂಬ ತುಂಟತನ ಆಡ್ತಾನೆ, ನೀವು ನೋ ನೋಡ್ತಾ ಇರ್ಬೋದು. ಕಪ್ಪಾಕಿಸ್ಕೊಳ್ಳೋಕ್ಕಾಗಿರ್ಬೋದು, ಮತ್ತು ಪೌಡರ್ ಆಗಲಿ ಕ್ರೀಮ್ ಆಗಲಿ ಏನು ಮಾಡ್ತಾನೆ ಅಂತ ಅಂದರೆ ಅದನ್ನು ತಿನ್ನಬೇಕು ಅನ್ನೋ ರೀತಿಲಿ ಆಡ್ತಾನೆ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಆಡ್ತಿದ್ದಾನೆ ಅಂತ. ಇನ್ನು ಮಕ್ಕಳನ್ನೆಲ್ಲ ಕಳಿಸಿ ಇವನಿಗೆ ಸ್ನಾನ ಮಾಡಿಸಿ ಇವನನ್ನು ರೆಡಿ ಮಾಡೋಷ್ಟರಲ್ಲಿ ಟೈಮೇ ಆಗೋಯ್ತು. ಮಕ್ಕಳನ್ನ ಮಕ್ಕಳಿದ್ರೇ ಹಾಗೆ ಅಂತ ಅನಿಸುತ್ತೆ, ಮಕ್ಕಳಿದ್ರೇ ಕೆಲಸ ಜಾಸ್ತಿ ಅಂತ ಅನಿಸುತ್ತೆ. ಆದರೆ ಏನೋ ಒಂಥರ ಖುಷಿ, ಅವರನ್ನೆಲ್ಲ ಸ್ಕೂಲಿಗೆ ಕಳಿಸಿ ಇವನನ್ನು ರೆಡಿ ಮಾಡಿಸಿ ಇವನನ್ನು ಮಲಗಿಸಿ ಆಮೇಲೆ ನನ್ನ ಮುಂದಿನ ಕೆಲಸ ಏನಿದೆ ನಾನು ಆರಾಮಾಗೆ ಮಾಡ್ಕೊಬೋದು ಅಂತ. ಅದ್ರ ಜೊತೆಗೆ ಸ್ವಲ್ಪ ಅತ್ತೆ ಕೂಡ ಎಲ್ಪ್ ಮಾಡ್ತಾರೆ. ಇನ್ನು ವೀಡಿಯೋ ಮಾಡ್ತಿದ್ದಿದ್ದರಿಂದ ಅದು ವೀಡಿಯೋ ನೋಡಿ ಎಲ್ರಿಗೂ ಹಾಯ್ ಮಾಡಬೇಕು ಅಂತ ಅವನು ಅಂದ್ಕೊತಾ ಇದ್ದ, ಅದರಿಂದ ಸುಮ್ಮನೆ ಕೂತ್ಬಿಟ್ಟ. ಇನ್ನು ಅದಾದಮೇಲೆ ಅವನು ಕೂಡ ಮಲಗಾದಮೇಲೆ ನಾನೆಲ್ಲ ಕೆಲಸ ಮುಗಿಸಿ ಪೂಜೆ ಸ್ಟಾರ್ಟ್ ಮಾಡೋಷ್ಟ್ರಲ್ಲಿ ಸಂಜೆ ಆಯಿತು. ನಾನು ಕೂಡ ಪೂಜೆ ಈಗ ಹೊಸ್ಲು ತೊಳಿತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಹೊಸ್ಲು ಹೇಗೆ ತೊಳಿತೀನಿ ಅಂತ ನೋಡ್ಕೊಂಬನ್ನಿ. ಹಂಗೆ ಯಾವ ರೀತಿ ಅಂತಂದರೆ ನಾನು ಅಲ್ಲಿಗೆ ಗಂಧ ಹಚ್ಚಿಟ್ಟು ಆಮೇಲೆ ಅರಿಶಿನ ಹಾಕ್ತೀನಿ. ಈ ರೀತಿ ಹಾಕೋದ್ರಿಂದ ತುಂಬ ಒಳ್ಳೆಯದು. ಗಂಧ ಇಟ್ಟು ನಾವು ಗಂಧದ ಮೇಲೆ ಅರಿಶಿನ ಹಾಕೋದ್ರಿಂದ ಮನೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಆ ರೀತಿ ನಾನು ಯಾವಾಗಿಂದ ಸ್ಟಾರ್ಟ್ ಮಾಡಿದೆ ಆಗಿಂದನೂ ಹೊಸ್ಲತ್ರ ಕಪ್ಪು ಇರುವೆಗಳು ಬರುತ್ತೆ. ಅದು ಬಂದಾಗ ಏನೋ ಒಂಥರ ಸಮಾಧಾನ, ನೆಮ್ಮದಿ ಎಲ್ಲ ಸಿಗುತ್ತೆ. ಅದು ಬಂದಾಗ ನಾನು ಸ್ವಲ್ಪ ರವೆ ಆಗಿರ್ಬೋದು ಅಥವಾ ಸಕ್ಕರೆ ಆಗಿರ್ಬೋದು ಈ ರೀತಿ ಹಾಕ್ತೀನಿ. ಅದು ನನಗೂ ಖುಷಿ ಕೊಡುತ್ತೆ. ಅದು ಪ್ರೀತಿಯಿಂದ ಅದು ಕೂಡ ತಿನ್ನಬೇಕಾದ್ರೆ ಇನ್ನೂ ಖುಷಿ ಆಗುತ್ತೆ. ಪ್ರಾಣಿಗಳಿಗೆ ಆಹಾರ ಸಿಕ್ದಂಗೆ ಆಗುತ್ತೆ ಅಂತ ತುಂಬ ಖುಷಿ ಆಗುತ್ತೆ. ಇನ್ನು ರಂಗೋಲಿಗೆ ಬಂದು ನಾನು ಹಾಗೆ ರಂಗೋಲಿ ಪೌಡರಲ್ಲಿ ರಂಗೋಲಿ ಬಿಡಲ್ಲ, ಇದಕ್ಕೆ ನಾನು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದನೂ ಇರುವೆಗಳು ಬರುತ್ತೆ, ಅದಕ್ಕೂ ಕೂಡ ಆಹಾರ ಆಗುತ್ತೆ. ಮತ್ತು ಈ ರೀತಿ ನಾವು ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಬರೆಯೋದ್ರಿಂದ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಅದರಿಂದ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ. ಕೆಲವರು ಬರೀ ಅಕ್ಕಿ ಹಿಟ್ಟಲ್ಲೇ ರಂಗೋಲಿ ಬಿಡ್ತಾರೆ. ಅದು ನಾನು ಹಾಗೆ ನಾನು ಸುಮಾರು ಸಲ ಟ್ರೈ ಮಾಡ್ತೀನಿ. ಆ ರೀತಿ ಬರೆಯೋಕ್ಕೆ ಹೋದಾಗ ಕೈ ಅಷ್ಟು ಇದು ಬರಲ್ಲ, ಅದರಿಂದ ನಾನು ಸ್ವಲ್ಪ ರಂಗೋಲಿ ಪೌಡರ್ನ ಮಿಕ್ಸ್ ಮಾಡ್ತೀನಿ. ಅದಾದಮೇಲೆ ದೇವ್ರಿಗೂ ಕೂಡ ಎಲ್ಲ ನೀಟಾಗಿ ಅಲಂಕಾರ ಮಾಡ್ತಾಯಿದ್ದೀನಿ.
ನಾನು ಹೋದ ಶನಿವಾರನೇ ದೇವ್ರ ಸಾಮಾನೆಲ್ಲನೂ ತೊಳ್ಕೊಂಡಿದ್ದೆ. ಅದರಿಂದ ದೇವ್ರ ಸಾಮಾನು ಏನೂ ಗಲೀಜಾಗಿರಲಿಲ್ಲ, ಎಲ್ಲ ನೀಟಾಗಿ ತುಂಬ ಚೆನ್ನಾಗೇ ಇತ್ತು. ಇನ್ನು ಹೊರಗಡೆ ಇಡೋದು ದೃಷ್ಟಿ ಚೊಂಬು ಮತ್ತು ದೀಪ ತೊಳ್ಕೊಬೇಕಿತ್ತು ಅಷ್ಟೇ. ಎಲ್ಲ ಆಯಿತು. ದೇವ್ರಿಗೂ ನಾನು ಕೂಡ ದೀಪ ಅಂಟಿಸಿ ಪೂಜೆ ಎಲ್ಲ ಸಮಾಧಾನವಾಗೇ ಮುಗಿಸ್ದೆ. ಪೂಜೆ ಆರಾಮಾಗಿ ಮುಗೀತು ಅಂತ ಅಂದರೆ ಯಾವುದೇ ರೀತಿ ಟೆನ್ಷನ್ನೇ ಇರಲ್ಲ. ಇನ್ನು ಕಡೆ ಕಾರ್ತಿಕ ಆಗಿದ್ದರಿಂದ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದೆ. ಹಬ್ಬದ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮಕ್ಳುಗಳ ಜೊತೆ ಆಡ್ತಾ, ಅವ್ರನ್ನ ನೋಡ್ಕೊಳ್ತಾ, ಅವ್ರನ್ನ ಸಂಭಾಳಿಸ್ತಾ, ದೊಡ್ಡ ಮನೆ ಕೆಲಸ ಮಾಡ್ತಾ ನಿಜವಾಗ್ಲೂ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅದರಿಂದ ನಾನೇನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಶಿಷ್ಟಿಗೆ ಏನಾದರೂ ಮಾಡಿದ್ರಾಯಿತು ಅಂತ ಸುಮ್ಮನಾದೆ. ಇನ್ನು ದೇವರಿಗೆಲ್ಲ ಪೂಜೆ ಮಾಡಿ ಶ್ಲೋಕ ಓದಬೇಕಿತ್ತು. ಶ್ಲೋಕ ಓದಿ ಮತ್ತು ತಾಯಿ ತ್ರಿಪುರ ವಾಸಿನಿದು ಇಪ್ಪತ್ತೊಂದು ಸಾರಿ ನಾನು ಪ್ರತಿದಿನ ಬರಿತೀನಿ ಪೂಜೆ ಮಾಡಿದಾಗೆಲ್ಲ. ಆ ಟೈಮಲ್ಲಿ ಅದನ್ನು ಕೂಡ ಬರೆದು ಎಲ್ಲ ಮುಗಿಸಿ ಪೂಜೆ ಮುಗಿಸಾದಮೇಲೆ ಮಕ್ಕಳು ಕೇರಳ ಸ್ಟೈಲ್ದು ಟೊಮೊಟೊ ಹುಳಿ ಬೇಕು ಅಂತ ಹೇಳ್ತಾಯಿದ್ರು. ಅವ್ರಿಗದು ತುಂಬ ಇಷ್ಟ ಆಗುತ್ತಂತೆ ಮತ್ತು ಇಷ್ಟಪಟ್ಟು ಕೂಡ ತಿಂತಾರೆ. ಅದಕ್ಕೆ ಅದು ಸ್ವಲ್ಪ ಮಾಡೋಣ ಈಗ ಒನ್ ಟೈಮ್ಗೆ ಅಂತ ಅಂದ್ಬಿಟ್ಟು ನಾನು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಸಿಂಪಲ್ ಕೂಡ. ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಜೀರಿಗೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೀಟಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡಬೇಕು. ತುಂಬ ತೀರಾ ಇದಾಗೋವರೆಗೂ ಗೋಲ್ಡನ್ ಕಲರ್ ಬರೋವರೆಗೂ ಎಲ್ಲ ಫ್ರೈ ಮಾಡೋ ಅಗತ್ಯ ಇಲ್ಲ. ಅದಕ್ಕೆ ಒಂದು ದೊಡ್ಡ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈ ಒಂದು ರೆಸಿಪಿ ಅರ್ಜೆಂಟಿಗೆ ಈ ರೀತಿ ಪೂಜೆ ಇದ್ದಾಗ, ಮನೇಲಿ ಕೆಲಸ ಇದ್ದಾಗ ಇದು ಮಾಡಿಕೊಂಡ್ರೆ ನಿಜವಾಗ್ಲೂ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾವು ಕೆಲಸ ಮಾಡಿದಾಗಲೂ ಆರಾಮ ಅನಿಸುತ್ತೆ. ಅದಕ್ಕೆ ನಾನು ಒಂದು ಇಲ್ಲಿ ಎಂಟರಿಂದ ಹತ್ತು ಟೊಮ್ಯಾಟೊ ತೊಗೊಂಡಿದ್ದೆ, ಮತ್ತು ಬೆಳ್ಳುಳ್ಳಿ, ಉಪ್ಪು, ಚಿಲ್ಲಿ ಪೌಡರ್, ಗರಂ ಮಸಾಲ, ಅರಿಶಿನ, ಧನಿಯಾ ಪೌಡರ್ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಆರು ಗೆಡ್ಡೆನೇ ತೊಗೊಳ್ಳಿ. ಇಲ್ಲಿ ನಾಟಿ ಬೆಳ್ಳುಳ್ಳಿ ಇತ್ತು, ನಾನು ಇಲ್ಲಿ ಒಂದು ಹತ್ತು ಗೆಡ್ಡೆನೇ ತೊಗೊಂಡಿದ್ದೆ, ಸಣ್ಣ ಸಣ್ಣದು ನಾಟಿದು. ದಪ್ಪದಾದರೆ ಒಂದು ಆರು ಸಾಕು. ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಒಂದು ಚಿಲ್ಲಿ, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಶುಂಠಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದಕ್ಕೆ ನಾನು ಸ್ವಲ್ಪ ಚಿಕನ್ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ, ಅಂದರೆ ಮನೇಲೇ ಮಾಡಿಟ್ಕೊಂಡಿರೋದು. ನೀವು ಬೇಕು ಅಂತಂದರೆ ಹೊರಗಡೆದನ್ನು ಪೌಡರ್ ಕೂಡ ಹಾಕ್ಕೊಬೋದು. ಅದನ್ನು ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನೀಟಾಗಿ ಸ್ವಲ್ಪ ಮೆತ್ತೆ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಒಂದಿಡಿ ರುಚಿ ಹಾಕ್ಕೊಂಬಿಟ್ರೆ ಸಾಕು. ಅದು ಸ್ವಲ್ಪ ಆರೋವರೆಗೂ, ತಣ್ಣಗಾಗೋವರೆಗೂ ಮಕ್ಕಳು ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ ಅಂತ ಬಂದು ಕೂತ್ಕೊಂಡೆ. ಅವರು ಕೂಡ ಓದ್ತಾಯಿದ್ರು. ಅವಳಿಗೆ ಹಿಂದಿ ಈ ಕನ್ನಡ ಈ ಬರೆಯೋಕ್ಕೆ ಹೇಳಿದ್ದೆ. ಇನ್ನು ಇವಳಿಗೆ ದೊಡ್ಡವಳಿಗೆ ವರ್ಕ್ಶೀಟ್ ಇತ್ತು ಅಂತ ಹೇಳಿದ್ಲು ಸೋಷಲ್ಲು, ಅದನ್ನು ಕೂಡ ಓದ್ತಾಯಿದ್ಲು.
ಇನ್ನು ಚಿಕ್ಕವಳು ಸ್ವಲ್ಪ ತುಂಟಿ ಆಗಿದ್ದರಿಂದ ನೋಡಿ ಹಾಯ್ ಮಾಡು ಅಂದರೆ ಹಾಯ್ ಮಾಡ್ತಿದ್ದಾಳೆ. ನಿಮ್ಮೆಲ್ರಿಗೂ ಅವಳ ಕಡೆಯಿಂದ ಹಾಯ್. ಇನ್ನು ದೊಡ್ಡವಳು ಸ್ವಲ್ಪ ಕೆಲವು ಸಲ ಮರ್ತೋಗ್ತಾಳೆ, ಅದರಿಂದ ಬೇಗನೆ ಕೂತ್ಕೊಂಡ್ಬಿಡ್ತಾಳೆ ಓದೋಕ್ಕೆ. ಇನ್ನು ಇವಂದನ್ನ ತುಂಟುತನ ನೋಡಿ, ಹಾಲು ಅದು ನಾವು ಊಟ ಮಾಡಿಸ್ಲಿ ಮಾಡಿಸ್ದೇ ಇರಲಿ, ಹಾಲಂತೂ ಇದ್ದಂಗೆ ಇರಲೇಬೇಕು. ಅದನ್ನು ಅವನ ಹೆಸರಲ್ಲಿ ಏನು ಕರಿತೀನಿ ಅಂತ ಅಂದರೆ ಟ್ರುಟ್ರು ಅಂತ ಕೆ ಕರಿತಾನೆ. ನಾನು ನೆಕ್ಸ್ಟು ಕಮ್ಮಿಂಗ್ ಅಪ್ ವೀಡಿಯೋಗಳಲ್ಲಿ ಅವನ ಜೊತೆ ಮಾತಾಡೋದಾಗಲಿ ಅವನು ಆಟ ಆಡೋದಾಗಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ಇನ್ನು ಇಲ್ಲೂ ಕೂಡ ಆರಿತ್ತು. ಇನ್ನು ನಾನು ಸ್ವಲ್ಪ ಊಟ ಮಾಡಬೇಕಿತ್ತಲ್ಲ, ಅಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದೆ, ಅದರಿಂದ ಊಟ ಮಾಡಬೇಕಿತ್ತು ಎಂಟೂವರೆ ಅಷ್ಟರಲ್ಲೆಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಬಿಸಿ ಇದ್ದಂಗೆ ನೀಟಾಗಿ ಗ್ರೈಂಡ್ ಮಾಡಿಕೊಂಡೆ. ಅದಕ್ಕೆ ಒಗ್ಗರಣೆ ಕೊಟ್ಕೊಬೇಕು, ಸಾಸಿವೆ ಮತ್ತು ಒಂದೆರಡು ಒಗ್ಗರಣೆ ಮೆಣಸಿನ್ಕಾಯಿ ಹಾಕಿ ಅದು ಎಣ್ಣೆ ಬಿಸಿ ಇದ್ದಾಗಲೇ ಹಾಕ್ಬಿಡಬೇಕು ಆ ರೀತಿ. ಆಗ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇದನ್ನೇ ನಾವು ತುಂಬ ಹೊತ್ತು ಬೇಯಿಸ್ಕೊಬೇಕು ಅನ್ನೋದೇನಿಲ್ಲ, ಯಾಕೆ ಅಂದರೆ ಅದು ನೀಟಾಗಿ ನಾವು ಫ್ರೈ ಮಾಡಿ ಗ್ರೈಂಡ್ ಮಾಡಿರ್ತೀವಲ್ಲ, ಒಂದು ಫೈವ್ ಮಿನಿಟ್ಸ್ ನೀಟಾಗಿ ಅದು ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ರೆಡಿ ಆಗುತ್ತೆ. ನೀವು ನಾವು ಇದಕ್ಕೆ ಹುಚ್ಚೆಳ್ಳು ಪೌಡ್ರು, ತುಪ್ಪ ಈ ರೀತಿ ಹಾಕ್ಕೊಂಡು ಕೂಡ ತಿನ್ಬೋದು. ಹುಚ್ಚೆಳ್ಳು ಪೌಡ್ರ್ ಹಾಕ್ಕೊಂಡ್ರೆ ಟೇಸ್ಟ್ ಜಾಸ್ತಿ ಸಿಗುತ್ತೆ. ನಾನು ಇವತ್ತೇನು ಹುಚ್ಚೆಳ್ಳು ಪೌಡ್ರ್ ಹಾಕ್ಕೊಳ್ಳಿಲ್ಲ, ಹಾಕ್ಕೊಂಡು ತಿಂದ್ರಂತೂ ಅದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಕೂಡ ಊಟ ಮುಗಿಸ್ದೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಸೌತೆ ಹಾಕ್ ಸೌತೆಕಾಯಿ ಹಾಕ್ಕೊಂಡ್ರೆ ಟೇಸ್ಟ್ ಜಾಸ್ತಿನೇ ಸಿಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.